ಸೌಜನ್ಯಳ ತಾಯಿ ಕುಸುಮಾವತಿಯವರು ಹಾಕಿರುವ ಸಾರ್ವಜನಿಕ ಹಿತಾಸಕ್ತಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟು ನಿರ್ದೇಶನ ಕೊಟ್ಟಿರುವುದು ಸಮರ್ಪಕವಾಗಿ ಸರಿಯಿದೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಹೈಕೋರ್ಟಿನ ಕಾರುಣ್ಯಕ್ಕೆ ಇದು ಅರ್ಥವಾಗಿದೆ. ಯಾಕೆ ಇಲ್ಲಿ ಅಷ್ಟೊಂದು ಪ್ರಕರಣಗಳಲ್ಲಿ, ಎಪ್ಪತ್ನಾಲ್ಕು ಪ್ರಕರಣಗಳಲ್ಲಿ ಎಫ್ ಐ ಆರ್ ಆಗಿಲ್ಲ ಅನ್ನುವಂಥದ್ದನ್ನು ಗಮನಿಸಿದೆ ಸೂಕ್ಷ್ಮವಾಗಿ. ಸೌಜನ್ಯಳ ಪ್ರಕರಣದಲ್ಲಿ ಇಷ್ಟೊಂದು ಹೋರಾಟಗಳು ಘಟಿಸ್ತಾ ಇರುವ ಸಂದರ್ಭದಲ್ಲಿಯೇ ಎಪ್ಪತ್ನಾಲ್ಕು ಪ್ರಕರಣಗಳು ಕೂಡ ಮುನ್ನೆಲೆಗೆ ಬಂದಿರುವುದು ಭಾರಿ ಮುಖ್ಯವಾದ ಅಂಶಗಳಲ್ಲಿ ಒಂದು. ಕೆಲವರು ಅಸಹಜ ಸಾವುಗಳನ್ನು ನಾವು ಯಾವ ರೀತಿಯಾಗಿ ಮಣ್ಣು ಮಾಡಬೇಕು ಅಂತ ಹೇಳಿ ಸರ್ಕಾರದ ನಿರ್ದೇಶನಗಳು ಇದ್ದ ಸಂದರ್ಭದಲ್ಲಿ ಅದಕ್ಕೆ ಆದಂತಹ ಒಂದು ಎಸ್ ಒ ಪಿಗಳಿವೆ. ಅದೇ ರೀತಿಯಾಗಿ ಹೆಣವನ್ನು ನಾವು ಊತಾಕಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಎಲ್ಲೋ ಪ್ರಕರಣಗಳಲ್ಲಿ ಕಾಣೆಯಾದಂಥವರು ಧರ್ಮಸ್ಥಳದಲ್ಲಿ ಮಂಜುನಾಥನ ಸಾನ್ನಿಧ್ಯದಲ್ಲಿ ಪುಣ್ಯ ಸಿಗ್ತದೆ ಅಂತ ಸತ್ತಿರುವ ಸಾಧ್ಯತೆ ಇದ್ದಾಗ್ಯೂ ಕೂಡ ಆ ಹೆಣವು ಯಾಕೆ ಮರಣಿಸಲ್ಪಟ್ಟಿತ್ತು ಅನ್ನುವಂಥದ್ದು ತನಿಖೆ ಪ್ರಾಥಮಿಕವಾದ ವಿಚಾರ ಮಾಡಲೇಬೇಕು. ಸಾವಿಗೆ ರೇಪ್ ಕಾರಣ ಆಗಿರ್ಬೋದಾ, ಭೂ ಕಾರಣಗಳಾಗಿರ್ಬೋದಾ? ಆ ಸಮಯದಲ್ಲಿ ಅಲ್ಲಿದ್ದಂಥ ಕಾನೂನು ಸುವ್ಯವಸ್ಥೆಯ ಅಧಿಕಾರಿ ಯಾರು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಯಾರ್ಯಾರು, ಸೆಕ್ರೆಟರಿ ಯಾರು, ಈಗಾದರೆ ಪಿ ಡಿ ಒ ಯಾರು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಇವರ ಆದಾಯವು ದ್ವಿಗುಣಗೊಳ್ಳಿದೆಯಾ? ಎಪ್ಪತ್ನಾಲ್ಕು ಹೆಣಗಳನ್ನ ಬಟ್ಟೆ ಕಳ್ಚ್ಕೊಂಡು, ಅದು ಆ ದೇಹದ ಮೇಲಿದ್ದಂಥ ಚಿನ್ನಾಭರಣಗಳನ್ನ ಕಳ್ಸ್ಕೊಂಡು, ಅಥವಾ ಕಿಡ್ನಿ ಮಾರ್ಕೊಂಡಿರ್ಬೋದು, ಅಂಗಾಂಗಗಳನ್ನ ಕಸ್ತಿರ್ಬೋದು. ಈ ಎಲ್ಲ ಕಾರಣದಿಂದ ಆ ಸಮಯದಲ್ಲಿ ಆಯಾಯ ಹೆಣವನ್ನು ಊತಂತಹ ಸಂದರ್ಭದಲ್ಲಿದ್ದ ಅಧಿಕಾರಿಗಳನ್ನು ಪಾತ್ರಧಾರಿಯನ್ನಾಗಿ ಮಾಡಬೇಕು, ಆರೋಪಿಗಳನ್ನಾಗಿ ಮಾಡಲೇಬೇಕಾದಂಥ ಪ್ರಕ್ರಿಯೆ. ಏಕೆ ಅಂತ ಹೇಳಿದರೆ, ಒಂದು ಅಸಹಜ ಸಾವಲ್ಲಿ ಎಸ್ ಒ ಪಿಯನ್ನು ಅನುಸರಿಸದೆ ಊತಾಕಿರೋದಿದೆಯಲ್ಲ, ಅದು ಮಸ್ಟ್ ಅಂಡ್ should ಕೊಲೆಯೇ ಅಂತ ಭಾವಿಸಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಬಹಳಷ್ಟು ದಿವಸಗಳವರೆಗೂ ನಾವು ಈ ಹಿಂದೆ ಐದು ತಿಂಗಳ ಹಿಂದೆನೇ ಯಾಕೆ ಈ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಎಫ್ ಐ ಆರನ್ನು ದಾಖಲಿಸಲಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ ಬಂದ್ವಿ. ಅವ್ರು ಅಂಗಿ ಬಿಚ್ಕೊಂಡಿದ್ದಾರೋ, ಚಡ್ಡಿ ಬಿಚ್ಕೊಂಡಿದ್ದಾರೋ ಈ ಅಧಿಕಾರಿಗಳು, ಅದನ್ನ ಹರಾಜಿಗಿಟ್ಟು ನಾಲ್ಕು ನಾಲ್ಕಾಣಿ ಸಂಪಾದನೆ ಮಾಡಿಕೊಂಡು ಅದು ಗೊತ್ತಾಗ್ಬಿಡ್ತದೆ ಅಂತ ಊತಾಕಿದ್ದಾರೋ, ಈ ಥರದ ಅವಿವೇಕವನ್ನು ಮಾಡಿರುವಂಥದ್ದು ನಡೆದಿರ್ಬೋದಾದ ಸಾಧ್ಯತೆಗಳನ್ನ ನಾವು ಮಾತಾಡದೆ ಸುಮ್ಮನಿರೋದು ಸರಿ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಥರದ್ದು ಮಾಡೋರೇ ಅಥವಾ ಚೆನ್ನಾಗಿ ಊಟ ಮಾಡಿ ಬೇರೆಯವರ ಮುಸುಡಿಗೆ ಒರೆಸಿರುವ ಸಾಧ್ಯತೆಗಳೂ ಇರ್ತದೆ ಈ ಸಾವುಗಳನ್ನ. ಹಾಗಾಗಿ ಇದನ್ನು ಮಾಡಿದವರು ಯಾರು? ಆ ಇಲ್ಲಿ ಸಾಬೀತಾದಂಥ ಪ್ರಕರಣವೇ ಇದು. ಒಂದು ಅಸಹಜ ಸಾವನ್ನು ತಗೊಂಡೋಗಿ ಊತಾಕದೆ, ಒಂದು ಅಸಹಜ ಸಾವನ್ನು ರೇಪ್ ಮಾಡಿದವನ್ನ ಊತಾಕ್ದೆ, ಅಥವಾ ಕಾಣೆಯಾದವ್ರನ್ನ ಊತಾಕ್ದೆ, ಅಥವಾ ಅದಕ್ಕೆ ಐಡೆಂಟಿಫೈ ಇಲ್ಲದೆ ಊತಾಕ್ಬಿಟ್ಟೆ, ಗೊತ್ತಿಲ್ಲದೆ ಊತಾಕ್ಬಿಟ್ಟೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಸಾಧ್ಯನಾ ಸರ್? ಯಾವುದೋ ಒಂದು ಭೂಮಿಯೊಳಗಡೆ ನಾವು ಒಂದು ಹೆಣವನ್ನು ಊತಾಕಿದ್ರೆ, ಈಗ ನನ್ನದೇ ಭೂಮಿ ಅಂದ್ಕೊಳ್ಳಿ, ಒಂದು ಹೆಣವನ್ನು ಊತಾಕಿದ್ರೆ ಅದು ಕೊಲೆಯೇ. ನನ್ನ ಸುಪರ್ದಿಯಲ್ಲಿರುವ ಜಾಗದೊಳಗಡೆ ನೀವು ಒಂದು ಹೆಣವನ್ನು ಊತಾಕ್ಬಿಟ್ರೆ ಅದು ಕ್ರೈಮ್ ಅಲ್ವಾ? ಅದೇ ರೀತಿಯಾಗಿ ಈ ಕ್ರೈಮನ್ನು ಘಟಿಸಲ್ಪಟ್ಟಂಥವ್ರು ಅಲ್ಲಿಯ ಗ್ರಾಮ ಪಂಚಾಯಿತಿಯವರು, ಅಲ್ಲಿಯ ಕಾನೂನು ಸುವ್ಯವಸ್ಥೆಯಲ್ಲಿರ್ತಕ್ಕಂತಹ ಅಧಿಕಾರಿಗಳು, ಇವರು ನಿಜವಾಗಿಯೂ ಆರೋಪಿ ಸ್ಥಾನದಲ್ಲಿ ಇರಬೇಕು. ಅವನೇನು ಚ ಚಿನ್ನಯ್ಯನವ್ರು ಏನು ಹೇಳ್ತಿದ್ದಾನೆ, ನಾನು ಯಾರ್ದು ನಿರ್ದೇಶನದ ಮೇಲೆ ಊತಾಕಿದ್ದೇನೆ ಅಂತ. ಈ ಎಪ್ಪತ್ನಾಲ್ಕು ಸಾವುಗಳು ಅನಾಥವಾಗಿ ಬಿದ್ದಂಥ ಸಾವುಗಳಲ್ಲಿ ಅದನ್ನು ಊತಾಕಿದ್ದಾನ ಅಂತ ಅನ್ನುವಂಥದ್ದು ಮತ್ತೆ ಪ್ರಶ್ನೆ ಉದ್ಭವ ಆಗುತ್ತೆ, ಮುನ್ನೆಲೆಗೆ ಬಂದು ಚರ್ಚೆಗೆ ಆಸ್ಪದವನ್ನು ನೀಡುತ್ತೆ. ಇದು ಚರ್ಚೆ ವಿಷಯವೂ ಅಲ್ಲದೆ ಇದ್ದರೂ ಕೂಡ ನಾನು ಹೇಳಿದ ಮಾತಿಗಷ್ಟೇ ಈ ಮಾತು ಹೇಳಿದ್ದು, ಚರ್ಚೆ ವಿಷಯ ಅಲ್ವೇ ಅಲ್ಲ. ಪ್ರಕರಣವನ್ನು ದಾಖಲಿಸಲೇಬೇಕು. ಕಾಣೆಯಾದವರ ಜೊತೆಗೆ ಇದನ್ನು ಊತಿಟ್ರಲ್ಲ, ಅವನು ಏನೇ ಚಿನ್ನೆಯನೋ ಮತ್ತೊಬ್ಬನೋ ಮಗದೊಬ್ಬನೋ ಯಾರ ನಿರ್ದೇಶನದ ಮೇಲೆ ಊತಿಟ್ಟಿದ್ದಾನೆ, ರೇಪ್ ಆಗಿತ್ತ, ದರೋಡೆ ಆಗಿತ್ತ, ಭೂ ಕಸಿಯಲ್ಪಟ್ಟಿತ್ತ, ಅವರವ್ರ ಜಗಳವ, ಇದೆಲ್ಲವನ್ನು ದಾಖಲಿಸದೇ ಕೊಂದಂಥದ್ದಿದೆಯಲ್ಲ, ಇದು ಕೊಲೆಯೇ, ಅದು ಬಿಟ್ಟು ಬೇರೇನೂ ಅಲ್ಲ. ಹೇಳಿ ಈಗ ಸಾಮಾನ್ಯನಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದಾದರೆ, ಅಲ್ಲೊಂದು ಹೆಣ ಬಿದ್ದಿತ್ತು, ಬೀದಿಲಿ ನಿಂತಿತ್ತು, ವಾಸನೆ ಬರ್ತಿತ್ತು ಅಂತ ಹೇಳಿ ಯಾರಿಗೋ ಹೇಳ್ದೆ, ಗ್ರಾಮ ಪಂಚಾಯತಿಯವನಾಗಿದ್ದೆ ನಾನು, ಸಂಸ್ಥೆಯ ಪೊಲೀಸ್ ಅಧಿಕಾರಿ ಆಗಿದ್ದೆ, ಆದ್ದರಿಂದ ಅದನ್ನ ಊತಾಕ್ಬಿಟ್ರಪ್ಪ ಅಂತ ಅಂದರೆ ಏನು ಬೀದಿ ನಾಯಿನ ಸ ಮನುಷ್ಯರು? ಬೀದಿ ನಾಯಿಗಳನ್ನೇ ಈಗ ದೊಡ್ಡ ಚರ್ಚೆಗೆ ತಗೊಂಡಿರ್ಬೇಕಾದ್ರೆ ಸುಪ್ರೀಂ ಕೋರ್ಟು ಅದಕ್ಕೆ ದೊಡ್ಡ ಪೆನಾಲ್ಟಿಯನ್ನು ಹಾಕ್ತೀನಿ, ಕಚ್ಚಿಬಿಟ್ರೆ ಸಾಕ್ದವ್ರಿಗೂ ಕೊಚ್ಚಿಬಿಟ್ರೆ ಅಥವಾ ಇನ್ನೊಬ್ರಿಗೂ ಕಚ್ಚಿಬಿಟ್ರೆ ನಾನಂತೂ ಸುಮ್ಮನೆ ಬಿಡಲೇ ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇರಬೇಕಾದ್ರೆ, ಅಂಥದ್ರಲ್ಲಿ ಈ ಎಪ್ಪತ್ನಾಲ್ಕು ಸಾವುಗಳಾಗಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ನಿರ್ದೇಶನ ಬಂದಿದೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಕಾನೂನು ಸುವ್ಯವಸ್ಥೆ ಈ ಕ್ಷಣದಿಂದಲೇ, ನಾವು ಈ ಹಿಂದೆ ನಿಮ್ಮ ಚಾನಲ್ನಲ್ಲಿ ಮಾತನಾಡಿದ ಹಾಗೆ ಆರು ತಿಂಗಳ ಹಿಂದೆ ಪ್ರಕರಣವನ್ನು ದಾಖಲಿಸಲೇಬೇಕಿತ್ತು. ಯಾವನವನು ಪಂಚಾಯಿತಿ ಮೆಂಬರ್ ಇದ್ದಾನೆ, ಯಾವನವನು ಪಂಚಾಯಿತಿ ಅಧ್ಯಕ್ಷನಿದ್ದಾನೆ, ಯಾವನವನು ಪಂಚಾಯಿತಿ ಸೆಕ್ರೆಟರಿ ಇದ್ದಾನೆ, ಯಾವನವನು ಕಾನೂನು ಸುವ್ಯವಸ್ಥೆ ಅಧಿಕಾರಿ ಇದ್ದಾನೆ, ಈ ಸಂದರ್ಭಗಳಲ್ಲಿ ರಿವ್ಯೂ ಮಾಡಿದಂಥ ಅಂಶದಲ್ಲಿ ಇದು ಯಾಕಿರಲಿಲ್ಲ ಅನ್ನುವಂಥದ್ದು ಒಂದು ಸಂಶಯಾಸ್ಪದವಾದಂಥ ಅಂಶ. ಯಾಕೆ ಅಂತ ಹೇಳಿದರೆ ಎಲ್ಲರೂ ಕೂಡ ಯಾರ್ಯಾರಿಗೋ ಬಗ್ಗೆನೋ ಬ್ಯಾಟಿಂಗ್ ಮಾಡ್ತಾ ಕೂತವ್ರೆ.
ಆದರೆ ಇವಲ್ಲ. ನಮಗೆ ನ್ಯಾಯದ ಕಣ್ಣು ತೆರಿಬೇಕು ಅಂತ ಹೇಳಿದರೆ, ನ್ಯಾಯದ ವಿಚಾರಗಳು ಬೇಕು ಅನ್ನುವಂಥದ್ದಾದರೆ, ಮೊದಲೊಮ್ಮೆ ನಾವು ಮಾತನಾಡಿದ ರೀತಿಯಲ್ಲಿಯೇ ಯಾರೋ ಒಬ್ಬಳು ತಾಯಿ ತನ್ನ ಮಗುವಿನ ಬರುವಿಕೆಗಾಗಿ ಕಾಯ್ತಾ ಇರ್ಬೋದು, ಮಗಳ ಬರುವಿಕೆಗಾಗಿ ಕಾಯ್ತಾ ಇರ್ಬೋದು, ಮತ್ತೊಬ್ಬ ಸೋದರ ತನ್ನ ಸೋದರಿಗಾಗಿ ಕಾಯ್ತಾ ಇರ್ಬೋದು, ಮತ್ತೊಬ್ಬ ಇನ್ಯಾರೋ ಗಂಡ ನನ್ನ ಹೆಂಡತಿ ಬರ್ಬೋದು ಅಂತ ಕಾಯ್ತಾ ಇರ್ಬೋದು, ಮತ್ತೊಬ್ಬ ತಂದೆ ತನ್ನ ಮಗಳು ಬರ್ಬೋದು ಅಂತ ಕಾಯ್ತಾ ಇರ್ಬೋದು, ಮತ್ತೊಬ್ಬ ಇನ್ನೂ ಆತಂಕದಲ್ಲಿ ಕಾಯುವಿಕೆಯಲ್ಲೇ ಕಾಯ್ತಾ ಇರ್ಬೋದು. ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ಈ ಎಲ್ಲ ಆತಂಕಗಳು, ಈ ಎಲ್ಲ ವಿಚಾರಗಳು ಆ ಸಂದರ್ಭಗಳಲ್ಲಿ ಪೂರಕವಾಗಿ ಸತ್ತಂಥ ಅಂಶಗಳಿದೆಯಲ್ಲ, ಇದೊಂದು ವ್ಯಾಕುಲತೆಯನ್ನು ಸೃಷ್ಟಿಸ್ತದೆ. ಅದು ಎಪ್ಪತ್ನಾಲ್ಕು ಸಾವುಗಳ ಬಗ್ಗೆ ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ತೆರಿಗೆ ಹಣವನ್ನು ತಿಂದು ಉಣ್ಕೊಂಡು ಮೈ ಬೆಳೆಸ್ಕೊಂಡಿದ್ದಾರಲ್ಲ ಈ ಅಧಿಕಾರಿಗೆ ಏನಾಗಿತ್ತು ಸರ್? ಈ ಅವಿವೇಕಗಳಿಗೆ ಅಷ್ಟು ಜನರನ್ನ ಗೆಲ್ಸಿ ಗೆಲ್ಲಿಸಿ ಓಟ್ ಹಾಕಿದ್ದೀವಲ್ಲ, ಈ ಪಾಪಿ ಚಂಡಾಳರಿಗೆ ಏನಾಗಿತ್ತು? ಹಾಂ, ಅಧಿಕಾರದ ಮದುವ ಅಥವಾ ಜನಸಾಮಾನ್ಯರ ಕಗ್ಗೊಲೆಯನ್ನು ನಿರೀಕ್ಷೆ ಮಾಡ್ತಾ ಕೂತ್ಕೋತಾರೆ. ಎಷ್ಟು ಸಾರಿ ಹೇಳಿದ್ದೀವಿ ನಾವು, ಪ್ರಕರಣವನ್ನು ದಾಖಲಿಸಿ ಕಾಣೆಯಾದಂಥವ್ರಿಗೆ ಸಂದರ್ಭ ಪಟ್ಟ ಹಾಗೆ ಪತ್ತೆ ಮಾಡಿ ಅಂತೇಳಿ. ಈಗ ಡಿ ಎನ್ ಎ ಹೆಂಗೆ ಮ್ಯಾಚ್ ಮಾಡ್ತೀರಿ? ಇಲ್ಲೆಲ್ಲೋ ಗುಂಡ್ಲುಪೇಟೆಯಲ್ಲೋ ಅಥವಾ ರಾಯಚೂರು ಗುಲ್ಬರ್ಗದಲ್ಲೋ ಯಾರು ಕಾಣೆಯಾಗಿದ್ದಾರೆ ಆ ಸಂದರ್ಭದಲ್ಲಿ ಅಂದಾಗ ಆ ಕಾಣೆಯಾದಂಥ ಎಫ್ ಐ ಆರು ಮತ್ತು ಅವನ ಬಾಡಿ ಚಾರೆಗಳನ್ನು ಈ ಕೊಳ್ತೋದ ಕೊಳ್ತು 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 ಎಲ್ಲ ಪುಡಿಗಟ್ಟಿದ ಮೂಳೆಯನ್ನು ಹೊತ್ಕೊಂಡು ಹೋಗಿ ಡಿ ಎನ್ ಎ ಹೆಂಗೆ ಮ್ಯಾಚ್ ಮಾಡ್ತೀರಾ? ಆ ದಿವಸವೇ ಸಾವಿರಾರು ಜನ ಕಾಣೆಯಾಗಿದ್ದರೆ ಅಷ್ಟು ಜನರಿಗೆ ಆ ಡಿ ಎನ್ ಎನ ಹೆಂಗೆ ಮರ್ಜು ಮಾಡಿ ನೋಡ್ತೀರಾ? ಇದೆಲ್ಲವೂ ದೊಡ್ಡ ವೈಜ್ಞಾನಿಕ ಸವಾಲುಗಳಾಗ್ತವೆ, ಸಾರ್ವಜನಿಕ ಹಣ ವ್ಯಯಿಸಲ್ಪಡ್ತದೆ. ಇದರ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ಉಸುಲುಗಾತಿಯ ಸಂದರ್ಭದಲ್ಲಿ ದಯಮಾಡಿ ನಾವು ಮಾನ್ಯ ನ್ಯಾಯಾಲಯವನ್ನು ಗೌರವಯುತವಾಗಿ ವಿನಂತಿಸ್ಕೊಳ್ತೇವೆ, ಹಾಗೆ ಸರ್ಕಾರವನ್ನು ವಿನಂತಿಸ್ಕೊಳ್ತೇವೆ. ಏನು ಅಂತ ಹೇಳಿದರೆ, ಈ ಕಮಂಗಿ ಕೆಲಸ ಮಾಡಿದಂಥ ಕಾನೂನು ಸುವ್ಯವಸ್ಥೆ ಅಧಿಕಾರಿಗಳು ಆ ಸಂದರ್ಭದಲ್ಲಿದ್ದಂಥವರು ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಆ ಸಮಯದಲ್ಲಿ ಅಧಿಕಾರದಲ್ಲಿದ್ದಂಥವರಿಂದ ಉಸುಲು ಮಾಡಿ ಆ ಕುಟುಂಬಗಳ ವೈಜ್ಞಾನಿಕ ಸಮೀಕ್ಷೆ ಮತ್ತು ವೈಜ್ಞಾನಿಕವಾದಂಥ ತರ್ಕಬದ್ಧವಾದಂಥ ಡಿ ಎನ್ ಎ ಟೆಸ್ಟ್ಗಳಿಗೆ ತಗುಲುವ ವೆಚ್ಚವನ್ನು ಅವ್ರುಗಳಿಂದ ಭರಿಸಬೇಕು ಮತ್ತು ಅವರನ್ನು ಆರೋಪಿಗಳನ್ನಾಗಿಯೂ ಮಾಡಬೇಕು. ಒಂದು ಹೆಣ ಬೀಳ್ತು ಅಂದರೆ ಎತ್ಕೊಂಡು ಹೋಗಿ ಹೂತಾಕೋದಲ್ಲ. ಒಂದು ಹೆಣ ಬೀಳ್ತು ಅಂದ ಕೂಡಲೇ ಅದಕ್ಕೆ ಹೆಂಗೆ ಬೀಳ್ತು, ಯಾವ ಕಾರಣದಿಂದ ತೇಲಿ ಬಂತು ಅಂತ ಹೇಳಿ ಎಕ್ಸಾಮಿನ್ ಮಾಡದೆ ಮಾಡಿರುವಂಥ ಪ್ರಕ್ರಿಯೆಯಲ್ಲಿ ಇವರೇ ಕಿಡಿಗೇಡಿಗಳು, ಕೊಲೆಗಾರರು ಮತ್ತು ನಿರ್ದಿಷ್ಟವಾಗಿ ಹೇಳಬಹುದಾದಂಥ ಒಂದು ಆರೋಪ.